ಶ್ರೀ ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಪ್ರಿಯ ವೀಕ್ಷಕರೇ, meena rasi ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ತಿಂಗಳ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ಈ ತಿಂಗಳಲ್ಲಿ ಒಟ್ಟು ನಾಲ್ಕು ಗ್ರಹಗಳು ರಾಶಿ ಪರಿವರ್ತನೆ ಆಗ್ತಾ ಇರೋದ್ರಿಂದ meena rasi ಜಾತಕರ ಮೇಲೆ ಏನು ಪ್ರಭಾವ ಬೀರುತ್ತೆ ಅನ್ನುವಂಥ ವಿಚಾರವನ್ನ ಈ ವಿಡಿಯೋದಲ್ಲಿ ನಾನು ನಿಮ್ಗೆಲ್ಲ ತಿಳಿಸ್ತಾ ಹೋಗ್ತೀನಿ. ನೀವೆಲ್ಲ ನನ್ನ ಚಾನಲ್ ಹೊಸಬ್ರಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಬೆಲ್ ಆಲ್ ಅನ್ನೋದು ಒತ್ತಿದ್ರೆ ನಾನು ಮುಂದೆ ಹಾಕುವ ಲೇಟೆಸ್ಟ್ ವಿಡಿಯೋ ನಿಮ್ಗೆ ಬೇಗ ಬಂದು ತಲುಪುತ್ತೆ. ತುಂಬಾ ಜನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ, ಆದ್ರೆ ನೋಟಿಫಿಕೇಶನ್ ಬೆಲ್ ಒತ್ತಿಲ್ಲ, ಆದ್ರಿಂದ ನೋಟಿಫಿಕೇಶನ್ ಬರೋದು ಕಷ್ಟ ಆಗುತ್ತೆ. ಈ ತಿಂಗಳಲ್ಲಿ ಎರಡು ಗ್ರಹಗಳು, ದ್ವಿಗ್ರಹಗಳು ಶುಭ ಫಲವನ್ನ ಕೊಡ್ತಾ ಇದ್ದಾರೆ. ಎಷ್ಟನೇ ತಾರೀಕಿಂದ ಎಷ್ಟನೇ ತಾರೀಕುವರೆಗೂ ಶುಭ ಫಲ ಕೊಡ್ತಾರೆ, ಆಮೇಲೆ ಏನು ನಿಮ್ಗೆ ಪರಿಣಾಮ ಬೀರುತ್ತೆ, ಈ ಎಲ್ಲ ವಿಚಾರವನ್ನ ಈ ವಿಡಿಯೋದಲ್ಲಿ ನಾನು ತಿಳಿಸ್ತಾ ಹೋಗ್ತೀನಿ. ಈ ತಿಂಗಳಲ್ಲಿ ಬಹಳ ವಿಶೇಷವಾಗಿ ಒಂಬತ್ತು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕು ನಾಗರ ಪಂಚಮಿ, ಹದಿನಾರು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕು ವರಮಹಾಲಕ್ಷ್ಮಿ ವ್ರತ, ಇಪ್ಪತ್ತೊಂದು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕು ಶ್ರೀ ರಾಘವೇಂದ್ರ ಸ್ವಾಮಿಗಳ ಆರಾಧನೆ, ಇಪ್ಪತ್ತಾರು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕು ಶ್ರೀ ಕೃಷ್ಣ ಜಯಂತಿ ಅನ್ನೋದು ಇದೆ. ಹಾಗಾದ್ರೆ ಈ ತಿಂಗಳಲ್ಲಿ ಮೀನರಾಶಿಯವರಿಗೆ ಜನ್ಮ ರಾಶಿಯಲ್ಲಿ ರಾಹು ಇರೋದ್ರಿಂದ ನಿಮ್ಮ ಮನಸ್ಸಲ್ಲಿ ಏನೇನೋ ಬಹಳ ಹೆಚ್ಚು ಕಮ್ಮಿ ಆಗ್ತಾ ಇರುತ್ತೆ. ಒಂದೇ ತರ ಮನಸ್ಸು ಅನ್ನೋದು ಇರಲ್ಲ. ಒಂದೊಂದ್ಸಲ ಒಳ್ಳೇದು ಯೋಚನೆ ಮಾಡ್ತೀರಾ, ಒಂದೊಂದ್ಸಲ ಕೆಟ್ಟದ್ದು ಕೂಡ ಯೋಚನೆ ಮಾಡ್ತೀರಾ. ಹಾಗಾದ್ರೆ ಮೀನರಾಶಿಯವರಿಗೀಗ ಗುರುಬಲ ಇಲ್ಲ, ಯಾವ ಗ್ರಹಗಳಿಂದ ಶುಭ ಫಲಗಳು ಪ್ರಾಪ್ತಿಯಾಗುತ್ತೆ ಅಂತ ನಿಮ್ಗೆಲ್ಲ ಚಿಂತೆ ಇರುತ್ತೆ. ಸೂರ್ಯ ಹದಿನಾರು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕು ಪಂಚಮ ಸ್ಥಾನದಿಂದ ಆರನೇ ಮನೆಗೆ ಸಂಚಾರ ಆಗ್ತಾನೆ. ಕರ್ಕಾಟಕ ರಾಶಿಯಿಂದ ಸಿಂಹ ರಾಶಿಗೆ ಸಂಚಾರ ಆಗ್ತಾನೆ. ನಿಮಗೆ ಸೂರ್ಯ ಮಹಾದಶೆ ನಡೀತಾ ಇದ್ರೆ ಶುಭ ಫಲಗಳು ಪ್ರಾಪ್ತಿಯಾಗುತ್ತೆ. ಹದಿನಾರನೇ ತಾರೀಕು ಮೇಲೆ ನಿಮಗೆ ಸೂರ್ಯ ಶುಭ ಫಲಗಳನ್ನ ಕೊಡ್ತಾನೆ. ಆರನೇ ಮನೆಯಲ್ಲಿ ಸೂರ್ಯ ಸಂಚಾರ ಆಗ್ಬೇಕಾದ್ರೆ ಋಣಗಳಿಂದ ಮುಕ್ತ. ಯಾಕಂದ್ರೆ ಸಾಲಗಳು ಬಾಧೆ ಇದ್ಬಿಟ್ಟು ತುಂಬಾ ಹಿಂಸೆ ಅಲ್ವಾ? ಸಾಲ ಹೆಂಗ್ ತೀರಿಸ್ಬೇಕು, ಬಡ್ಡಿಗೆ ಬಡ್ಡಿ ಬೀಳ್ತಾ ಇರುತ್ತೆ ಕೆಲವು ಜೀವನದಲ್ಲಿ. ಅವಾಗ ಸಾಲಗಳು ತೀರಿಸ್ಬೇಕಾದ್ರೆ ಸರ್ಕಾರದ ಸಹಾಯ ನಿಮ್ಗೆ ಸಿಗ್ಬೋದು. ಶತ್ರುಗಳ ಮೇಲೆ ವಿಜಯವನ್ನ ನೀವು ಪ್ರಾಪ್ತಿ ಮಾಡ್ಕೊಂತೀರಿ. ಎಲ್ಲಾ ಕೆಲಸ ಕಾರ್ಯಗಳಲ್ಲೂ ಜಯ ವಿಜಯ ಅನ್ನೋದು ಪ್ರಾಪ್ತಿಯಾಗುತ್ತೆ. ರೋಗ ರೋಗಗಳಲ್ಲಿ ಯಾವುದೇ ರೋಗ ಇರಲಿ ಕ್ಯೂರ್ ಆಗತ್ತ ಗುರುಜಿ ಅಂದ್ರೆ ಹದಿನಾರನೇ ತಾರೀಕು ಬರ್ಕೊಂಡು ಇಟ್ಕೊಂಡ್ಬಿಡಿ ನೋಟಲ್ಲಿ, ಹದಿನಾರು ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ನಂತರ ಮೀನರಾಶಿಯವರಿಗೆ ರಿಲೀಫ್ ಆಗುತ್ತೆ.
ಏನಾದ್ರೂ ಜಲಕಂಟಕಗಳಿದ್ರೂ ಕೂಡ ಆಯುಷ್ ಕೂಡ ವೃದ್ಧಿ ಆಗ್ಬಿಡುತ್ತೆ. ಋಣ, ರೋಗಾದಿ ಪಾಪಕೃತ್ಯಗಳು ಮಾಡಬೇಡಿ. ಧೈರ್ಯವಾಗಿ, ಧೈರ್ಯ ಹೆಚ್ಚಾಗುತ್ತೆ. ಶತ್ರುಗಳ ಚಟುವಟಿಕೆಯನ್ನ ನೀವು ನಿರ್ಬಂಧಿಸ್ತೀರಿ. ಬಹಳ ಕಾಲದಿಂದ ಇರುವ ವಿವಾದಗಳು ನಿಮ್ಮಂತೆ ಆಗುತ್ತೆ. ಮಾನಸಿಕ ವ್ಯಥೆ ಹೋಗಲಾಡಿಸ್ಕೊಳ್ತೀರಿ. ವೃತ್ತಿಯಲ್ಲಿ ಲಾಭ, ಉತ್ತಮ ಆರೋಗ್ಯ, ಉತ್ತಮ ಆದಾಯ ಪ್ರಾಪ್ತಿಯಾಗತ್ತೆ. ಅಂತಸ್ತು ಪ್ರಾಪ್ತಿಯಾಗತ್ತೆ. ನಿಂತು ಹೋದ ವಿಷಯ ಅಥವಾ ಬಹಳ ಕಾಲದಿಂದ ಉಳಿದ ಯಾವುದಾದ್ರೂ ಕೆಲಸಗಳು ನಿಂತೋಗಿದ್ರೆ ಅದು ಚಾಲನೆ ಆಗುತ್ತೆ ಮತ್ತು ಅದರಿಂದ ಲಾಭನೂ ಕೂಡ ನಿಮಗೆ ಪ್ರಾಪ್ತಿಯಾಗುತ್ತೆ. ತುಂಬಾ ದಿವಸದಿಂದ ಸಾಲಗಳು, ನಿಂತ ಸಾಲಗಳು ಕೂಡ ತೀರುತ್ತೆ. ಆಧ್ಯಾತ್ಮದ ಕಡೆ ಅಂದ್ರೆ ಸ್ಪಿರಿಚುವಲ್ ಅಲ್ಲಿ ಆ ಲೈನಲ್ಲಿ ನೀವು ಮುಂದುವರಿಯುವಂತಹ ಸಾಧ್ಯತೆಗಳು ಕೂಡ ಮೀನರಾಶಿ ಜಾತಕರಿಗೆ ಹದಿನಾರನೇ ತಾರೀಕಿಂದ ಕಂಡು ಬರ್ತಿದೆ. ಅದಕ್ಕೆ ಹೇಳಿದ್ದು ರಾಜಯೋಗ ಅಂದ್ರೆ ಸೂರ್ಯ ಒಳ್ಳೆ ಫಲ ಕೊಡ್ತಾನೆ. ನವಗ್ರಹಗಳಲ್ಲೇ ಸೂರ್ಯ ರಾಜಗ್ರಹ. ನಿಮಗೆ ಸೂರ್ಯ ಮಹಾದಶೆ, ಭುಕ್ತಿ, ಅಂತರ್ಭುಕ್ತಿ ನಡೀತಾ ಇದೆ, ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಈ ಫಲ ಅನ್ನೋದು ಪ್ರಾಪ್ತಿಯಾಗತ್ತೆ. ಆಮೇಲೆ ಮಂಗ ಸೂರ್ಯ ಆದ್ಮೇಲೆ ಇಪ್ಪತ್ತೆರಡು ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಕರ್ಕಾಟಕ ರಾಶಿಯಲ್ಲಿ ಬುಧ ವಕ್ರಿ ಆಗ್ತಾನೆ. ಸೂರ್ಯನಿಂದ ಶುಭ ಫಲಗಳು ಪ್ರಾಪ್ತಿಯಾಯಿತು. ಮಂಗಳ ಗ್ರಹ ಇಪ್ಪತ್ತ ಆರು ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ರಾಶಿ ಪರಿವರ್ತನೆ. ದ್ವಿಗ್ರಹ ಅಂತ ಹೇಳಿದ್ವಲ್ಲ, ಹಂಗಾರೆ ಮಂಗಳ ಶುಭ ಫಲ ಕೊಡ್ತಾನ. ಇಪ್ಪತ್ತಾರನೇ ತಾರೀಕುವರೆಗೂ ಮಂಗಳ ನಿಮಗೆ ಶುಭ ಫಲಗಳನ್ನು ಕೊಡ್ತಾನೆ. ಕಳ್ಳರಿಂದನೂ ನಿಮ್ಗೆ ಒಳ್ಳೇದಾಗ್ಬಿಡುತ್ತೆ. ಒಂದೊಂದ್ಸಲ ಮೋಸಗಾರರಿಂದಲೇ ನಿಮ್ಗೆ ಒಳ್ಳೇದಾಗ್ಬಿಡುತ್ತೆ. ಒಡ ಹುಟ್ಟಿದವರಿಂದ ಲಾಭ ಆಗ್ಬಿಡುತ್ತೆ. ಉತ್ತಮ ಆರೋಗ್ಯ ಪ್ರಾಪ್ತಿಯಾಗುತ್ತೆ. ವಿವಾಹ ಏನಾದರೂ ಆದ್ರೆ ವಿವಾಹದಿಂದನೂ ಲಾಭ ಅನ್ನೋದನ್ನ ಪಡಿತೀರಿ. ವೃತ್ತಿಯಲ್ಲಿ ಬೆಳಿತೀರಿ. ಬಂಗಾರದ ಆಭರಣ ಅನ್ನೋದು ಪ್ರಾಪ್ತಿಯಾಗುವ ಸಾಧ್ಯತೆ ಇದೆ. ಆದ್ರೆ ಇಪ್ಪತ್ತಾರನೇ ತಾರೀಕು ನಂತರ ನಿಮಗೆ ಸ್ವಲ್ಪ ತೊಂದರೆ, ವ್ಯಾಜ್ಯಗಳಿಗೆ ಸಿಲುಕುವ ಸಾಧ್ಯತೆ, ಮನೆಯಲ್ಲಿ ನೆಮ್ಮದಿ ಇರಲ್ಲ, ಸ್ಥಿರಾಸ್ತಿ ನಷ್ಟ ಆಗುವ ಸಾಧ್ಯತೆ. ಆದ್ರೆ ಇಪ್ಪತ್ತಾರನೇ ತಾರೀಕು ತಿಂಗಳು ಎಂಡ್ವರೆಗೂ ನಿಮಗೆ ಮಂಗಳ ಕಾಪಾಡ್ತಾ ಇರ್ತಾನೆ. ಹದಿನಾರನೇ ತಾರೀಕು ಮೇಲೆ ಸೂರ್ಯನು ಕೂಡ ಕಾಪಾಡ್ತಾ ಇರ್ತಾನೆ. ಆದ್ರೆ ಬುಧ ಮತ್ತೆ ಶುಕ್ರ ನಿಮಗೆ ಶುಭ ಫಲಗಳನ್ನ ಕೊಡಲ್ಲ. ಬುಧ ನೋಡಿ ಕರ್ಕಾಟಕ ರಾಶಿ ಪಂಚಮ ಭಾವದಲ್ಲಿ ವಕ್ರಿ ಆಗ್ಬಿಡ್ತಾನೆ. ಬುಧ ಏನ್ ಮಾಡ್ಬಿಡ್ತಾನೆ? ಅದೃಷ್ಟ ಕೆಡಿಸ್ಬಿಡ್ತಾನೆ.
ಜ್ಞಾನ ಸರಿಯಾಗಿ ಕೆಲಸ ಮಾಡಲ್ಲ, ಬುದ್ಧಿ ಏನಾಗ್ಬಿಡುತ್ತೆ, ಕಡಿಮೆ ಆಗ್ಬಿಡುತ್ತೆ. ನಿಮ್ಮ ಮನೆಯಿಂದ ಬರುವಂತಹ ಲಾಭ, ಮನೆಯಲ್ಲಿ ಬಾಡಿಗೆಯವರೆಲ್ಲ ಬಿಟ್ಟು ಹೋಗ್ಬಿಟ್ರೆ ಲಾಭ ಬರಲ್ಲ. ಕೆಲವು ಟ್ರಾನ್ಸ್ಪೋರ್ಟೇಶನ್ ನಡೆಸ್ತಾ ಇರ್ತೀರಾ, ವಾಹನಗಳಿಂದ ಲಾಭ ಬರಲ್ಲ, ಕಳವಳ ಆಗ್ಬೋದು, ಮಾನಸಿಕ ಸಂಕಟ ಹೆಚ್ಚಾಗುವಂಥದ್ದು. ವಿವಾಹ ಆಗಿದ್ದರೆ ಪುರುಷರಾಗಿದ್ದರೆ ಪತ್ನಿಯ ಜೊತೆ ಕಲಹ, ಸ್ತ್ರೀಯರಾಗಿದ್ದರೆ ಪತಿಯ ಜೊತೆ ಕಲಹ, ಧನಕ್ಕೆ ತೊಂದರೆ, ಚಿಕ್ಕಪ್ಪನಿಗೆ ವ್ಯಾಧಿಗಳು ಉಂಟಾಗುವಂಥದ್ದು. ನೀವು ಪುರುಷರಾಗಿದ್ದರೆ ಪುರುಷತ್ವಕ್ಕೆ ಕಡಿಮೆ ಆಗುವ ಸಾಧ್ಯತೆಗಳಿದೆ. ವಿಪತ್ತುಗಳನ್ನ ಅನುಭವಿಸಬೇಕಾಗುವಂತ ಪರಿಸ್ಥಿತಿಗಳು ಕೂಡ ಉದ್ಭವ ಆಗುವ ಸಾಧ್ಯತೆ ಇದೆ. ಹಾಗಾದರೆ ಮೀನರಾಶಿಯವರಿಗೆ ಶುಕ್ರ ಮೂರನೇ ಮನೆ ಅಧಿಪತಿ, ಅಷ್ಟಮಾಧಿಪತಿ ಆಗಿ ಸಪ್ತಮ ಭಾವದಲ್ಲಿ ನೀಚನಾಗ್ತಾ ಇದ್ದಾನೆ. ಹಾಗಾದ್ರೆ ಶುಕ್ರ ಏನ್ ಮಾಡ್ತಾನೆ? ನೆಗೆಟಿವ್ ಎಫೆಕ್ಟ್ ಕೊಡ್ತಾನೆ ಗೋಚಾರದಲ್ಲಿ. ಸಪ್ತಮದಲ್ಲಿ ಸಂಚಾರ ಆಗ್ತಾ ಇರೋದ್ರಿಂದ ಮೀನರಾಶಿಯವರು ಬಹಳ ಎಚ್ಚರಿಕೆಯಾಗಿರ್ಬೇಕು. ಸ್ತ್ರೀಯಿಂದ ಅಪಮಾನಗಳಾಗ್ಬೋದು, ಅಪರಾಧಗಳಿಗೆ ಸಿಲುಕುವ ಸಾಧ್ಯತೆ ಇರುತ್ತೆ. ನಡತೆ ಇಲ್ಲದ ಸ್ತ್ರೀ ಆಗಿರ್ಬೋದು, ನಡತೆ ಇಲ್ಲದ ಪುರುಷನ ಜೊತೆಗೆ ಸಂಬಂಧವನ್ನ ಬೆಳೆಸಬೇಡಿ, ಅಂಡರ್ಲೈನ್ ಮಾಡ್ಕೊಳ್ಳಿ. ಅದರಿಂದ ನಿಮ್ಗೆ ಅಪಮಾನಗಳಾಗುವ ಸಾಧ್ಯತೆ ಇದೆ. ಯಾತನೆಯನ್ನ ಅನುಭವಿಸ್ಬೇಕಾಗತ್ತೆ. ಯಾರಾದ್ರೂ ಹೀಯಾಳಿಸ್ತಾರ ಅನ್ನುವಂತಹ ಭಯ ಹೆಚ್ಚಾಗುತ್ತೆ. ಇತರರ ಜೊತೆ ದಾಂಪತ್ಯ ಜೀವನ ನಡೆಸುವುದರಿಂದ ನಿಮ್ಮ ಘನತೆ ಹಾಳು ಮಾಡಿಕೊಳ್ಳುವಂತಹ ಪರಿಸ್ಥಿತಿ ಉದ್ಭವ ಆಗ್ಬೋದು, ಎಚ್ಚರ. ಏನಾದ್ರೂ ಪ್ರಯಾಣಗಳು ಮಾಡಿದ್ರೆ ಫಲವಿಲ್ಲದ ಪರ ಪ್ರಯಾಣ, ಪರಸ್ಥಳ ಅಥವಾ ವಿದೇಶ ಪ್ರಯಾಣ ಯೋಗ ಅಂತೂ ಇದೆ. ಸ್ತ್ರೀ ಮೂಲಕ ಸಂಕಷ್ಟಗಳು, ಗುಪ್ತ ವ್ಯಾಧಿಗಳು ಬರುವ ಸಾಧ್ಯತೆ. ವಿದೇಶ ಪ್ರಯಾಣ ಅಂತೂ ಮಾಡ್ತೀರಿ. ವಿದೇಶ ಪ್ರಯಾಣ ಮಾಡ್ಬೇಕಾದ್ರೆ ಏನಾದ್ರೂ ನಾನು ಹೇಳಿದ್ನಲ್ಲ, ನೀಚ ಜನರ ಸಹವಾಸ, ಸ್ತ್ರೀ ಇರ್ಬೋದು ಪುರುಷ ಇರ್ಬೋದು, ಮಾಡಬೇಡಿ. ಅಲ್ಲಿ ನೀವು ಅಟೆನ್ಷನ್ ಅನ್ನ ಇಟ್ಕೋಬೇಕು. ನೀವು ನನ್ನ ಚಾನಲ್ಗೆ ಶೇರ್ ಮಾಡಿ, ವಿಡಿಯೋನ ಶೇರ್ ಮಾಡಿ ಸೋಷಿಯಲ್ ಮೀಡಿಯಾಗಳಲ್ಲಿ. ಯಾಕೆಂದ್ರೆ ಜ್ಯೋತಿಷ್ಯ ಅಂದ್ರೆ ಬೆಳಕು. ನಾನು ಯಾವ ವಿಷಯದಲ್ಲಿ ಅಂಡರ್ಲೈನ್ ಮಾಡಿಸ್ಕೋಬೇಕು, ಯಾವ ವಿಷಯದಲ್ಲಿ ಎಚ್ಚರಿಕೆ ಆಗಿರ್ಬೇಕು ಅನ್ನೋದೆಲ್ಲ ಹೇಳಿದ್ದೀನಿ. ಆ ವಿಷಯದಲ್ಲಿ ನೀವು ಎಚ್ಚರಿಕೆ ಆಗಿದ್ರೆ ಒಳ್ಳೇದಾಗ್ತಾ ಹೋಗುತ್ತೆ. ಈಗ ನಿಮ್ಗೆಲ್ಲರಿಗೂ ಒಳ್ಳೇದಾಗ್ಲಿ ಅಂತೇಳಿ ಶಾಂತಿ ಮಂತ್ರ ಹೇಳ್ತೀನಿ. ಓಂ ಸರ್ವೇಷಾಂ ಸ್ವಸ್ತಿರ್ಭವತು, ಸರ್ವೇಷಾಂ ಶಾಂತಿರ್ಭವತು, ಸರ್ವೇಷಾಂ ಮಂಗಲಂ ಭವಂತು, ಸರ್ವೇಷಾಂ ಪೂರ್ಣಂ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ. ನಿಮಗೆಲ್ಲ ಮಂಗಳ ಆಗ್ಲಿ, ಶುಭ ಆಗ್ಲಿ, ನಿಮಗೆ ಸೌಖ್ಯ ಮತ್ತು ಶಾಂತಿ ಸಿಗ್ಲಿ. ಸಮಸ್ತ ಲೋಕೋ ಸುಖಿನೋ ಭವಂತು. ಪ್ರಿಯ ವೀಕ್ಷಕರೇ, ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.